ಸಾಯಿ ನಮೋ ನಮಃ ಸದ್ಗುರು ಸಾಯಿ ನಮೋ ನಮಃ.
ಹ್ಞೂ ಹ್ಞೂ ಹ್ಞೂ
ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಎನ್ನ ಕಾಲೆ ಕಂಬವು ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸಾವಯ್ಯ, ಸ್ಥಾವರ ಕಳಿ ಉಂಟು ಜಂಗಮಕ್ಕೆ ಅಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮಕ್ಕೆ ಅಳಿವಿಲ್ಲ. ಅಯ್ಯ ಕೇಳಯ್ಯ ಕೂಡಲ ಸಂಗಮ ದೇವ, ಆ ಅಯ್ಯ ಕೇಳಯ್ಯ ಕೂಡಲ ಸಂಗಮ ದೇವ, ಆ ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇವತ್ತಿನ ಎಂಟುನೂರ ತೊಂಬತ್ತೆರಡನೇ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿಯವರ ಮೇಘಶ್ರೀ ನಿಲಯದಲ್ಲಿ ಸೇರಿದ್ದೇವೆ. ಬಸವಣ್ಣವರ ತತ್ವಗಳನ್ನ, ಅವರ ಉಪದೇಶಗಳನ್ನ, ಅವರ ವಚನಗಳನ್ನ ಅನುಸಂಧಾನ ಮಾಡುವಂಥದ್ದು, ಚರ್ಚೆ ಮಾಡುವಂಥದ್ದು ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ.
ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅವರು ಬಸವಣ್ಣವರ ಸಂಕ್ಷಿಪ್ತ ಜೀವನವನ್ನ ತುಂಬಾ ಮನೋಜ್ಞವಾಗಿ ಕಟ್ಟಿಕೊಟ್ಟಿದ್ದಾರೆ. ಮತ್ತೆ ಬಸವ ಜಯಂತಿ ದಿನ ನಾವು ಅಕ್ಷಯ ತೃತೀಯವನ್ನ ಆಚರಿಸ್ತೀವಿ, ಅದ್ರ ಬಗ್ಗೆ ಸಹ ಶ್ರೀಮತಿ ಜಯಮ್ಮ ಅವರು ಮಾತಾಡಿದ್ದಾರೆ. ಈ ಎರಡು ಆಚರಣೆಗಳ ಯಾವುದೇ ಒಂದು ಆಚರಣೆಯನ್ನು ನಮ್ಮ ಮನೆಯಲ್ಲಿ ಮಾಡ್ ಮಾಡ್ ಮಾಡುವಂತ ಸಂದರ್ಭದಲ್ಲಿ ಆ ಆಚರಣೆಯ ಪೂರ್ವ ಹಿನ್ನೆಲೆಯನ್ನು ತಿಳ್ಕೊಂಡು ಮಾಡಿದ್ರೆ ಒಳ್ಳೇದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗಾಗಿ ಅಂತ ತುಂಬಾ ಅಮೂಲ್ಯವಾದ ಮಾತುಗಳನ್ನ ನಾವು ಕೇಳಿದ್ದೇವೆ. ಅದಕ್ಕೆ ಬಸವಣ್ಣವರು ಒಂದು ಮಾತನ್ನು ಹೇಳ್ತಾರೆ, ಸಾರ ಸಜ್ಜನರ ಸಂಗವ ಮಾಡುವುದು, ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ, ಆವ ಆವ ಹಾವಾದಡೇನು ವಿಷ ಒಂದೇ, ಅಂತವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧಿ ಶುದ್ಧಿ ಇಲ್ಲದವರ ಸಂಘ, ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ಅಂದ್ರೆ ಸಾರ ಸಜ್ಜನರ ಸಂಘವನ್ನ ನಾವು ಮಾಡ್ಬೇಕು, ದುರ್ಜನರನ್ನ ನಾವು ದೂರ ಇಡಬೇಕು. ಆಮೇಲೆ ಹಾವು ಯಾವ್ದಾದ್ರೇನು ವಿಷ ಒಂದೇ, ಅಂತವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧಿ ಇಲ್ಲದವರ ಸಂಘ ಬೇಡೇ ಬೇಡ ಅಂತ ಬಸವಣ್ಣ ಹೇಳ್ತಾರೆ. ಆಮೇಲೆ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂದ್ರೆ ಅಂತರಂಗದ ಶುದ್ಧಿ ಇಲ್ಲದ ಕಪಟ ದುರ್ಜನರ ಸಂಘವು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕಾಳನಾಗರ ಹಾವಿನ ಭಯಂಕರ ವಿಷದಂತೆ ವ್ಯಕ್ತಿಯ ನಾಶಕ್ಕೆ ಕಾರಣವಾಗುತ್ತದೆ. ಅಂದ್ರೆ ಒಂದು ಹಾವು ಬರುತ್ತೆ, ಕಾಳನಾಗರ ಅಂದ್ರೆ ಚಿಕ್ಕಮ್ಮಿ ಕಾಳಿಂಗ ಸರ್ಪ ಅನ್ಸುತ್ತೆ, ಕಾಳಿಂಗ ಸರ್ಪ, ಆ ಹಾವಿನ ವಿಷ ಭಯಂಕರ ಇರುತ್ತಂತೆ. ಹಂಗೆ ಅಂತರಂಗ ಶುದ್ಧಿ ಇಲ್ಲದ ಆ ವ್ಯಕ್ತಿಯ ನಾವು ಸಂಗಡವನ್ನ ಮಾಡೋದ್ರಿಂದ, ಅವನ ಜೊತೆ ಯಾವಾಗ್ಲೂ ಸಹವಾಸವನ್ನ ಮಾಡೋದ್ರಿಂದ ನಾವೇ ಎಲ್ಲೋ ಒಂದ್ ಕಡೆ ನಮ್ಮ ವಿನಾಶಕ್ಕೆ ನಾವೇ ಪ್ರಪಾತವನ್ನ ಬಾವಿಯನ್ನು ತೊಡ್ಕೊಂಡಂಗ ಆಗುತ್ತೆ ಅಂತ ಬಸವಣ್ಣವರು ಹೇಳ್ತಾರೆ. ಅದಕ್ಕೆ ಒಂದು ರಾಮಕೃಷ್ಣ ಒಂದು ಮಾತು ಹೇಳ್ತಾರೆ, ಏನ್ ಗೊತ್ತಾ? ಡಾಕ್ಟರ್ ಜೊತೆ ಇದ್ದರೆ ಕಫದ ನಾಡಿ ಯಾವುದು, ಪಿತ್ತದ ನಾಡಿ ಯಾವುದು ಎಂದು ತಿಳಿಯುವಂತೆ ಸಾಧು ಸಂಘ ಮಾಡಿದರೆ ಭಗವಂತನಲ್ಲಿ ಪ್ರೀತಿ ಉಂಟಾಗುತ್ತದೆ ಎಂದು ಶ್ರೀರಾಮಕೃಷ್ಣರು ಹೇಳ್ತಾ ಇದ್ರು. ನೋಡ್ರಿ, ಮಹಾತ್ಮರು ಹೇಳುವಂತ ಮಾತುಗಳು ಎಷ್ಟು ಹೊಂದಾಣಿಕೆ ಇರುತ್ತೆ. ಹನ್ನೆರಡನೇ ಶತಮಾನದ ಬಸವಣ್ಣರ ಮಾತಿಗೂ ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಅವತಾರ ಪುರುಷ ಶ್ರೀರಾಮಕೃಷ್ಣರ ಮಾತಿಗೆ ಎಷ್ಟಿದೆ. ನಾವು ಡಾಕ್ಟರ್ ಜೊತೆ ಯಾವಾಗ್ಲೂ ಇದ್ರೆ, ಸಂಗಡ ಮಾಡ್ತಾ ಇದ್ರೆ, ನಾವು ಒಂಥರ ಒಂದು ಕತೆ ಬರುತ್ತೆ. ನೀವು ಆ ಡಾಕ್ಟರ್ ಜೊತೆಗೆ ಯಾವಾಗ ಅವ್ನು ಕಾರ್ ಡ್ರೈವರ್ ಇದ್ದು ಇದ್ದು ಡಾಕ್ಟರ್ ಹೇಳೋ ಮಾತ್ರೆಗಳೆಲ್ಲ ಕೇಳಿ ಕೇಳಿ ಡಾಕ್ಟರ್ಗಿನ ಚೆನ್ನಾಗಿ ಅವ್ನು ಮಾತ್ರೆಗಳು ಕೊಡೋಣಂತೆ ರೋಗಿಗಳಿಗೆ. ಅನ್ನ ಹಾಗೆ ಅಂದ್ರೆ ನಾವು ಯಾವ ಜೊತೆಗೆ ಹೆಂಗಿರ್ತೀವೋ ಹಂಗ್ ಬೆಳಿತೀವಿ. ಡಾಕ್ಟರ್ ಜೊತೆ ಇದ್ರೆ ಕಫದ ನಾಡಿ ಯಾವುದು, ಪಿತ್ತದ ನಾಡಿ ಯಾವುದು ಅಂತ ಗೊತ್ತಾಗುತ್ತೆ. ಹಂಗೆ ಸಾಧು ಸಂಘವನ್ನ ನಾವು ಮಾಡಿದ್ರೆ, ಈಗ ನಮ್ಮ ಮಾತಾಜಿ ಇರ್ಬೋದು, ಈ ನಮ್ಮಂತ ಸತ್ಸಂಗವನ್ನು ಸೇರೋದು, ಈ ತರದಲ್ಲಿ ಮಾಡಿದ್ರೆ ನಾವು ಭಗವಂತನಲ್ಲಿ ಪ್ರೀತಿ ಉಂಟಾಗುತ್ತೆ. ನಾವು ಯಾರ್ಯಾರನ್ನೋ ಪ್ರೀತಿಸ್ತೀವಿ, ಲೌಕಿಕ ಜನರು ಪ್ರೀತಿಸ್ತೀವಿ, ಅಥವಾ ಇನ್ನೇನೇನಕ್ಕೋ ಪ್ರೀತಿಸ್ತೀವಿ. ಆದ್ರೆ ನಿಜವಾದ ಪ್ರೀತಿ ಅದಲ್ಲ. ನಾವು ಭಗವಂತನನ್ನ ಪ್ರೀತಿಸ್ಬೇಕು, ನಾವು ವ್ಯಕ್ತಿನ ಪ್ರೀತಿಸಬಾರದು. ಅಂದ್ರೆ ವ್ಯಕ್ತಿ ವಿಶ್ವಾಸಕ್ಕೆ ಅರ್ಹ ಅಲ್ಲ ಅಂತ ಕಷ್ಟ. ಯಾಕಂದ್ರೆ ವ್ಯಕ್ತಿ ಯಾವಾಗ ವಿಶ್ವಾಸಘಾತುಕ ಕೆಲಸವನ್ನು ಮಾಡ್ತಾನೆ ಗೊತ್ತಿಲ್ಲ. ಅದಕ್ಕೆ ನಾವು ಭಗವಂತನಲ್ಲಿ ಪ್ರೀತಿಯನ್ನು ಇಡಬೇಕು ಅಲ್ವಾ? ಅದಕ್ಕೆ ಯಾ ನಾವು ಯಾರನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವಾಗ ಏನು ನಾವು ಅಷ್ಟೊಂದು ಸಹಾಯ ಮಾಡಿರ್ತೀವಿ, ನಮ್ಗೆ ಕೈ ಕೊಟ್ಬಿಡ್ತಾರೆ ಕೊನೆ ಟೈಮಲ್ಲಿ. ಹಾಗಾಗಿ ನಾವು ಜನರನ್ನ ನಂಬಾರ್ದು, ನಾವು ಭಗವಂತನ ನಂಬಬೇಕು.
ಆಮೇಲೆ ದಯವಿಲ್ಲದ ಧರ್ಮ ಅದಾವುದಯ್ಯ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲದರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ. ಕೂಡಲ ಸಂಗಮ ನಂದೊಲ್ಲ ನನ್ನ ಅಂದ್ರೆ ಕೂಡಲ ಸಂಗಮ ಯಾವುದು ಕೊಲಿತಾನೆ? ದಯೆ, ದಯೆಯನ್ನು ತೋರಿಸೋದ್ರಿಂದ. ನಮ್ಮ ಎಲ್ಲ ಧರ್ಮಗಳು ಹೇಳೋದೇನು? ಏನು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿರ್ಬೋದು, ಮನುಷ್ಯನ ಮೇಲೆ ದಯೆಯನ್ನು ತೋರಿಸು, ಅನುಕಂಪವನ್ನ ತೋರಿಸು, ಕರುಣೆಯನ್ನ ತೋರಿಸು ಅಂತ ಬಸವಾದಿ ಶಿವಶರಣರು ಹೇಳುವಂಥದ್ದನ್ನು ನಾವು ನೋಡ್ತೀವಿ. ಮೂರ್ ಮೂರು ನಿಮಿಷ ಮಾಡಿ.
ಮೂರು ಮೂರು ನಿಮಿಷನಾ?
ನೀವು ಎಷ್ಟೊತ್ತು ಆಯ್ತು?
ಆರು ನಿಮಿಷ ಆಯ್ತು.
ಆರು ನಿಮಿಷ ಬೇಡ, ಮೂರು ಮೂರು ನಿಮಿಷ, ಮೂರು ಅಥವಾ ನಾಲ್ಕು ನಿಮಿಷ.
ಹೌದಾ? ಕಟ್ ಮಾಡಿ ಮಾಡಲಾ?
ಹ್ಮ್ ಮೂರ್ ಮೂರು ನಿಮಿಷ ಆಗದಂಗೆ ಕಟ್ ಮಾಡಿ, ಮುಂದಿನ ಸತಿ ಮಾಡಿ. ಹಂಗೆ ಕಂಟಿನ್ಯೂಸ್ ಅಷ್ಟೊತ್ತು ಬೇಡ.